ನಮಸ್ತೆ ಸರ್.
ನಮಸ್ತೆ ತಾಯಿ, ಎಲ್ಲಿಂದ ಫೋನ್ ಮಾಡ್ತಿರೋದು?
ಬೆಂಗಳೂರಿಂದ ಸರ್. ತುಂಬಾ ಖುಷಿ ಆಗ್ತೈತಿ.
ಹ್ಞೂ ಹ್ಞೂ
ನಿಮ್ ಜೊತೆ ಮಾತಾಡ್ಬೇಕು ಮಾತಾಡ್ಬೇಕು ಅಂತ ಕಾಲ್ ಮಾಡ್ತಾನೆ ಇದ್ದೆ.
Thank you ತಾಯಿ. ಇದೇ ಮೊದಲೇ ಸಾರಿ ಮಾತಾಡ್ತಿರೋದಾ?
ಹೌದು ಸರ್.
ಏನು ಮಾಡ್ಕೊಂಡಿರೋದು?
ಸರ್ ನಮ್ದು ಅಂಗಡಿ ಇದೆ.
ಏನು ಅಂಗಡಿ? ಟೈಲರಿಂಗಾ?
ಇಲ್ಲ ಸರ್, ನಮ್ದು ಟೀ ಕಾಫಿ ಕಾಂಡಿಮೆಂಟ್ಸ್ ಟೈಪ್.
ಆಯಿತು ಆಯಿತು. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ಸರ್ ನಾವು ಎಂಟು ವರ್ಷದಿಂದ ಮಾಡ್ತಿದೀವಿ.
ಒಳ್ಳೇದವ. ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿದ್ದೀರಿ?
ಈಗ ಒಂದ್ ಮೂರ್ ನಾಲ್ಕು ತಿಂಗಳಾಯ್ತು ಸರ್.
ಹ್ಞೂ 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 ಏನಾದರೂ ಹೇಳೋದಿದೆಯಾ?
ಹೇಳೋದೇನು ಇಲ್ಲ, ಆದ್ರೆ ನಿಮ್ ಜೊತೆ ಮಾತಾಡ್ಬೇಕು ಮಾತಾಡ್ಬೇಕು ಅಂತ ಕೇಳ್ದಾಗ್ಲಿಂದ ಅನ್ಕಂತಾನೆ ಇರುವೆ. ನೀವು ಹಾಕೋ ಪ್ರೋಗ್ರಾಮ್ಗಳು ಎಲ್ಲ ನೋಡ್ತಾನೆ ಇದ್ದೆ.
ಹಾಂ, ಓಕೆ.
ಮತ್ತೆ ಮೆಸೇಜ್ ಎಲ್ಲ ಮಾಡ್ತಾ ಇದ್ದೆ.
ಹ್ಞೂ
ನೀವು ಮಂಗಳವಾರ ಪ್ರೋಗ್ರಾಮ್ ಇಟ್ಟಿರಲ್ಲ, ಅದು ಕಂಪಲ್ಸರಿ ನೋಡ್ತೀನಿ.
ಸತ್ಸಂಗ.
ಹೌದು.
ಹ್ಞೂ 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 ಹ್ಞೂ
ಸೌಮ್ಯ ಹರಿ ಅಂತ ಬರುತ್ತೆ ನೋಡಿ.
ಓಕೆ ಓಕೆ ಓಕೆ. ಅಂದರೆ ನೀವು ಅಂಗಡೀಲಿ ಇದ್ದುಕೊಂಡೇ ಕಾರ್ಯಕ್ರಮ ನೋಡ್ತೀರಾ?
ಹೌದು ಸರ್, ಯಾವಾಗ್ಲೂ ಇಯರ್ಫೋನ್ ಹಾಕಿರ್ತೀನಿ, ನಿಮ್ ಕಾರ್ಯಕ್ರಮ ಕೇಳ್ತಾನೆ ಇರ್ತೀನಿ. ಮಿಸ್ ಆಗಿ ಸಿಕ್ಕಿದ್ದು ಫೇಸ್ಬುಕ್ ಅಲ್ಲಿ.
ಮಸ್ತ್. ಬಿಸ್ನೆಸ್ ಯಾವಾಗ ಮಾಡ್ತೀರಾ?
ಸರ್
ಬಿಸ್ನೆಸ್ ಯಾವಾಗ ಮಾಡ್ತೀರಾ?
ಅಂದ್ರೆ ಬಿಸ್ನೆಸ್ ಮಾಡಿ ಬಿಸ್ನೆಸ್ ಆಗ್ತಾ ಇರುತ್ತೆ, ನಿಮ್ ಪಾಡಿ ನಿಮ್ ಜೊತೆ ಮಾತ್ ನನ್ನ ಅಂದ್ರೆ ಕೇಳ್ತಾ ಇರ್ತೀನಿ ಪ್ರೋಗ್ರಾಮ್.
ಓ,
ಆದ್ರೆ ಅಂತಾನೆ ಖುಷಿ ಆಗ್ತೈತಿ, ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ.
ಇರಲಿ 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 ಇರಲಿ. ಹಂಗಾದ್ರೆ ನಿಮ್ಮ ಅಂಗಡಿಯಲ್ಲಿ ನಾನು ನಿಮ್ಮ ಬೆಸ್ಟ್ ಫ್ರೆಂಡ್.
ಹೌದು ಸರ್.
ಹ್ಞೂ ಮಕ್ಕಳು
ನನ್ ಮಗ್ಳು ಕೇಳ್ತಾನೆ ಇರ್ತಾಳೆ ಸರ್, ಯಾವಾಗ್ಲೂ ಯಾಕೆ ಮಮ್ಮಿ ಇದನ್ನೊಂದು ನೋಡ್ತಾನೆ ಇರ್ತೀಯಾ ಅಂತ.
<laughs> ಮಗಳೇನು ಮಾಡ್ತಿರೋದು?
ಇವಾಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಸರ್ ನನ್ ಮಗಳು.
ಸೆಕೆಂಡ್
ಹೌದು.
ಸೆಕೆಂಡ್ ಅಂದರೆ ಒಬ್ಬರೇ ಮಗಳಾ?
ಹೌದು ಸರ್, ಒಬ್ಳೆ ಮಗಳು.
ಹ್ಞೂ ಯಜಮಾನ್ರು ಏನು ಮಾಡೋದು?
ಸರ್ ನಮ್ಮ ಯಜಮಾನ್ರು ಇಲ್ಲ, ಡೆತ್ ಆಗಿದ್ದಾರೆ.
ಓಕೆ ಓಕೆ. ನೀವು ನಿಮ್ಮ ಮಗಳಿಬ್ಬರೇ ಇರೋದಾ?
ನಾನು, ನನ್ ಮಗಳು, ನಮ್ಮ ಅಪ್ಪ ಅಮ್ಮ.
ಅಪ್ಪ ಅಮ್ಮ. ಓಕೆ. ಅಂದರೆ ನಿಮ್ಮ ಅಣ್ಣ ತಮ್ಮದಿರಿಲ್ವಾ?
ಯಾರು ಇಲ್ಲ ಸರ್.
ಹ್ಞೂ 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 ನಿಮ್ಮ ಸ್ವಂತ ಬೆಂಗಳೂರೇನಾ?
ಇಲ್ಲ ಸರ್, ನಮ್ದು ಅಪ್ಪನವ್ರು ಬಂದು ಶ್ರವಣಬೆಳಗೊಳದ ಹತ್ರ ಶಿವಪುರ ಅಂತ.
ಹ್ಞೂ ಹ್ಞೂ ಹ್ಞೂ
ಯಜಮಾನ್ರ ಮನೆ ಬಂದು ಮಂಡ್ಯದ ಹತ್ರ ಕೀಲಾರ.
ಆಯ್ತವ್ವ, ಒಳ್ಳೇದಾಗಲಿ. ಚೆನ್ನಾಗಿ ನಡೀತಾ ಇದೆ ಸಂಸಾರ?
ಹೌದು ಸರ್, ಚೆನ್ನಾಗ್ ನಡೀತಾ ಇದೆ.
ಭಗವಂತ ನೋಡಿ ಅಷ್ಟೋ ಇಷ್ಟೋ ಸ್ವಂತಕ್ಕೇನೋ ಮಾಡ್ಕೊಳ್ಳೋ ಶಕ್ತಿ ಕೊಟ್ಟಿದ್ದಾನೆ.
ಹೌದು ಸರ್, ನಾವು ಫಸ್ಟ್ ಎಲ್ಲ ಅಂದ್ರೆ ಗಾರ್ಮೆಂಟ್ಸ್ ಅಲ್ಲಿ ಅಲ್ಲಿ ಇಲ್ಲಿ ಮಾಡ್ತಾ ಇದ್ವು, ನಮ್ಗೆ ಇದ್ರ ಬಗ್ಗೆ ಐಡಿಯಾ ಇರ್ಲಿಲ್ಲ.
ಹ್ಞೂ ಹ್ಞೂ
ನಮ್ಮ ಯಜಮಾನ್ರು ಅವ್ರು ಬೇಕರಿ ಫೀಲ್ಡ್ ಅಲ್ಲಿ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದ್ ಅಂಗಡಿ ಮಾಡ್ಕೊಂಡು ಇದ್ದು, ಅವರು ಸ್ವಲ್ಪ ದಿನ ಚೆನ್ನಾಗೇ ಇದ್ರು.
ಏನಾಯಿತು ಅವ್ರಿಗೆ?
ಅವ್ರಿಗೆ ಜಾಂಡೀಸ್ ಆಗಿತ್ತು ಸರ್.
ಓಹೋ, ತೋರಿಸ್ಲಿಲ್ವ ನೀವು ಬೇಗ?
ಅಂದ್ರೆ ಅವರು ಡ್ರಿಂಕ್ ಡ್ರಿಂಕ್ಸ್ ಮಾಡ್ತಾ ಇದ್ರು ಸರ್.
ಓ, ಅದು ಕಷ್ಟ. ಔಷಧಿ ತಗೊಂಡ್ಮೇಲೆ ಡ್ರಿಂಕ್ ಮಾಡಿದ್ರಾ?
ಇಲ್ಲ ಸರ್, ಅದು ಅಂದ್ರೆ ನಾಟಿ ಔಷಧಿ ಏನು ಕೊಡ್ಸಿರ್ಲಿಲ್ಲ.
ಹ್ಞೂ
ಆ ಫಸ್ಟ್ ಒಂದ್ಸ ಯಾವಾಗ್ಲೂ ಅಂದ್ರೆ ಇಲ್ಲಿ ನಾವ್ ಬೇಕ್ರಿ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಅಂದ್ರೆ ನಾನು ಅಂದ್ರೆ ನಮಗೆ ಇದ್ರ ಬಗ್ಗೆ ಗೊತ್ತಿರ್ಲಿಲ್ಲ, ಎಲ್ಲ ಅವರೇ ನೋಡ್ಕೊಂಡ್ ಹೋಯ್ತಾ ಇದ್ರು.
ಹ್ಞೂ
ಆಮೇಲೆ ಅಂಗಡಿ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ಅಂಗಡಿಲಿ ಇರೋದು, ಆಮೇಲೆ ಹೋಗ್ ಕುಡಿಯೋದು ಈ ತರ. ಅಂದ್ರೆ ಫಸ್ಟ್ ಮದ್ವೆಗಿಂತ ಮುಂಚೆ ಎಲ್ಲ ಮಾಡಿದ್ರು, ಅವಾಗ ಅವ್ರ ಅಕ್ಕಾರೆಲ್ಲ ಹಾಕೊಟ್ಟಿದ್ರು, ಅದನ್ನೆಲ್ಲ ಹಾಳ್ ಮಾಡ್ಕೊಂಡ್ ಹಾಳ್ ಮಾಡ್ಕೊಂಡಿದ್ರು.
ಹ್ಞೂ ಹ್ಞೂ
ನಾನು ಆಮೇಲೆ ಇವಾಗ ನಾನ್ ನಡ್ಸ್ಕೊಂಡ್ ಹೋಗ್ತೀನಿ ಮಾಡ್ಕೊಡಿ ಅಕ್ಕ ಅಂತ ಕೇಳಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡೆ.
ಹ್ಞೂ
ಅವಾಗ ಅವ್ರು ನಮ್ಮನ್ನ ನಂಬಿ ಮಾಡ್ಕೊಟ್ರು.
ಹ್ಞೂ
ಅದಾದ್ಮೇಲೆ ಸ್ವಲ್ಪ ಒಂದ್ ಆರ್ ತಿಂಗ್ಳು ಅಂಗಡಿ ಮಾಡಿದ್ಮೇಲೆ ಒಂದ್ ಆರ್ ತಿಂಗ್ಳು ಚೆನ್ನಾಗೇ ಇದ್ರು. ಆಮೇಲೆ ಮತ್ತೆ ಇಲ್ಲಿ ಅಂಗಡಿಲಿ ದುಡ್ಡು ಸಿಗುತ್ತೆ ತಗೊಂಡ್ ಹೋಗೋದು ಕುಡಿಯೋದು, ಹೋಗ್ ಮನೇಲಿ ಮಲ್ಕೊಳ್ಳೋದು, ಈ ತರ ಇದ್ ಮಾಡಿದ್ರು.
ಓ.
ನಮ್ಗೆ ಅಂಗಡಿ ಬಗ್ಗೆ ಏನಂದ್ರೆ ಏನು ಗೊತ್ತಿಲ್ಲ, ಹೆಂಗ್ ಮಾಡ್ಬೇಕು ಹೆಂಗ್ ಬಿಡ್ಬೇಕು ಏನಂದ್ರೆ ಏನು ಗೊತ್ತಿರ್ಲಿಲ್ಲ.
ಹ್ಞೂ
ಆಮೇಲೆ ಈ ತರ ನಾನ್ ರಿಕ್ವೆಸ್ಟ್ ಮಾಡಿ ಅವ್ರು ಎಷ್ಟು ಸರಿ ಅಂತ ಹಾಕೊಡ್ತಾರೆ ಏನ್ ಮಾಡ್ತಾರೆ ಅಂತ ಹೇಳಿ ನಾನೇ ಒಂದ್ ಸ್ವಲ್ಪ ಧೈರ್ಯ ತಗೊಂಡು ಯಾರಿಗ್ ಎಷ್ಟ್ ಕೊಡ್ಬೇಕು, ಯಾರ ಹತ್ರ ಹೆಂಗ್ ಇಸ್ಕೋಬೇಕು, ಹೆಂಗ್ ಕೊಡ್ಬೇಕು ಏನು ಗೊತ್ತಿರ್ಲಿಲ್ಲ.
ಹ್ಞೂ
ಆಮೇಲೆ ನಾನೇ ಒಂದ್ ಧೈರ್ಯ ಮಾಡಿ ಮಾಡಕ್ ಸ್ಟಾರ್ಟ್ ಮಾಡ್ಕೊಂಡೆ. ಆಮೇಲೆ ನಾನು ಅಂದ್ರೆ ನಾನೇ ನಡ್ಸ್ಕೊಂಡ್ ಹೋಯ್ತೀನಿ ಅನ್ನೋಷ್ಟು ಕಾನ್ಫಿಡೆಂಟ್ ಬಂತು. ಅವ್ರು ಫುಲ್ಲು ಕುಡಿಯೋದು ಮಲ್ಕೊಳ್ಳೋದು, ಕುಡಿಯೋದು ಮಲ್ಕೊಳ್ಳೋದು ಈ ತರ ಮಾಡಿದ್ರು.
ಹ್ಞೂ
ಅಂದ್ರೆ ನಾವೂನು ಅವ್ರು ಬಿಡ್ಸ್ಬೇಕು ಅಂದ್ರೆ ಯಾರ್ಯಾರು ಏನೇನ್ ಹೇಳ್ತಾರೆ ಔಷಧಿ ಮೆಡಿಷನ್ ರಿಯಾಬು ಎಲ್ಲ ಅದಕ್ಕೂ ಒಂದ್ ಸುಮಾರು ದುಡ್ಡೆಲ್ಲ ವೇಸ್ಟ್ ಮಾಡ್ದು.
ಹ್ಞೂ
ಯಾವ್ದಕ್ಕೂ ಸರಿ ಹೋಗ್ಲಿಲ್ಲ. ಆಮೇಲೆ ಒಂದ್ಸಾರಿ ಹುಷಾರ್ ತಪ್ಪಿದ್ರು.
ಹ್ಞೂ
ಅವಾಗ ಒಂದ್ ಮೂವತ್ ಸಾವಿರ ಖರ್ಚಾಯ್ತು ಹಾಸ್ಪಿಟ್ಲ್ ಅಲ್ಲಿ. ಅವಾಗ್ಲೂ ತೋರ್ಸಿ ಅವ್ರು ಡಾಕ್ಟರ್ ಹೇಳಿದ್ರು ಮತ್ತೆ ಈ ತರ ಮಾಡಕ್ ಹೋಗ್- ಆದ್ರೆ ಅವಾಗ ಜಾಂಡೀಸ್ ಇದೆ ಅಂತ ಅವ್ರು ಡಾಕ್ಟರ್ ಹೇಳಿರ್ಲಿಲ್ಲ ನಮ್ಗೆ.
ಹ್ಞೂ ಅಂದರೆ ಆಗಲೇ ಇತ್ತು, ಬಟ್ ಡಾಕ್ಟ್ರ್ ಹೇಳಿರಲಿಲ್ಲ.
ಅಂದ್ರೆ ಅವ್ರು ಕೆಂಪು ರಕ್ತ ಕಣ ಕಮ್ಮಿ ಇದೆ ಅಂತ ಹೇಳಿದ್ರು ನಮ್ಗೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಅದು ಗು- ಇದು ರಕ್ತದ ಬಾಟ್ಲನ್ನು ಕೂಡ ಹಾಕ್ಸಿದ್ದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹುಷಾರಾದ್ರು, ಹುಷಾರ ಮತ್ತೆ ಇನ್ನೊಂದ್ ವರ್ಷಕ್ಕೆ ಹುಷಾರ್ ತಪ್ತು.
ಹ್ಞೂ ಹ್ಞೂ ಹ್ಞೂ
ಅವಾಗ ಗೌರಿ ಹಬ್ಬಕ್ಕೆ ಅಂತ ಅಮ್ಮನ್ ಮನೆಗ್ ಹೋಗಿದ್ದು, ಅವ್ರು ಹೊಟ್ಟೆ ನೋವು ಹೊಟ್ಟೆ ನೋವು ಅಂದ್ರು. ಅಲ್ಲಿಂದ ಬಂದು ಗಂಡನ್ ಮನೇಲಿ ಅವ್ರು ಮಂಡ್ಯದಲ್ಲಿ ಒಂದ್ಸಾರಿ ಹೋಗ್ ತೋರಿಸ್ತೋ, ಅವ್ರು ಇಲ್ಲ ಇಲ್ಲಿ ಅಂದ್ರೆ ಇವಾಗ ಸದ್ಯಕ್ಕೆ ಆ ಗ್ಯಾರಂಟಿ ಹೇಳಲ್ಲ, ಸುಮ್ನೆ ಅಡ್ಮಿಟ್ ಮಾಡ್ಕಂತೀವಿ, ಆಮೇಲೆ ಬೇಕಾದ್ರೆ ಇಲ್ಲಿ ಆಗ್ಲಿಲ್ಲ ಅಂದ್ರೆ ಮೈಸೂರಿಗೆ ಬರ್ಕೊಡ್ತೀವಿ ಅಂದ್ರು.
ಹ್ಞೂ
ನಾವು ಸುಮ್ನೆ ಅಲ್ಲಿ ಇಲ್ಲಿ ಯಾಕೆ ಅಂತ ಹೇಳಿ ಡೈರೆಕ್ಟ್ ಆಗಿ ಮೈಸೂರಿಗೆ ಕರ್ಕೊಂಡ್ ಹೋದ್ವು.
ಹ್ಞೂ
ಅಲ್ಲಿ ಕರ್ಕೊಂಡ್ ಹೋದ್ಮೇಲೆ ಅವರು ಡಾಕ್ಟರ್ ಹೇಳಿದ್ರು, ಈ ತರ ಇದಾಗ್ಲೇ ಜಾಸ್ತಿ ಮೀರ್ ಹೋಗ್ಬಿಟ್ಟಿದೆ, ಲಾಸ್ಟ್ ಸ್ಟೇಜ್ ಅಲ್ಲಿ ಇದೆ, ಇವ್ರು ಈ ತರ ಪೇಷಂಟ್ ಬದುಕೋದು ಡೌಟು ಅಂತ ಹೇಳಿದ್ರು.
ಹ್ಞೂ
ಆದ್ರೂನು ನಾವು ಆಗಿದ್ದಾಗ್ಲಿ ಅಂತ ಹೇಳಿ ಮೆಡಿಸಿನ್ ಎಲ್ಲ ಕೊಡಿಸ್ತಾ ಇದ್ದೋ ಮಾಡ್ತಾ ಇದ್ದೋ. ಕರೆಕ್ಟ್ ಆಗಿ ಅವ್ರು ಹೇಳಿದ್ದಕ್ಕೂ ಅವ್ರು ತೀರೋಗಿದ್ದಕ್ಕೂ ಒಂದ್ ಮಂತ್ ಅಷ್ಟೇ.
ಓ.
ಹುಷಾರ್ ತಪ್ಪಿದ ಮೇಲೆ ಒಂದ್ ತಿಂಗ್ಳು ಅಷ್ಟೇ ಇದ್ದಿದ್ದು.
ಬಟ್ ಆ ಸಮಯದಲ್ಲಿ ಏನು ಡ್ರಿಂಕ್ ಮಾಡಿರಲಿಲ್ಲ? ಅಂದರೆ ಆ ಒಂದು ತಿಂಗಳಲ್ಲಿ ಏನು ಡ್ರಿಂಕ್ ಮಾಡಿರಲಿಲ್ವಾ?
ಏನ್ನ?
ಅಂದರೆ ಆ ಒಂದು ತಿಂಗಳು ಏನು ಟ್ರೀಟ್ಮೆಂಟ್ ಕೊಡ್ತಾ ಇದ್ರಲ್ಲ,
ಹಾ, ಹಾಸ್ಪಿಟ್ಲಿಗೆ ಹೋಯ್ತಾ ಇದ್ದೋ. ಮತ್ತೆ ಹಾಸ್ಪಿಟ್ಲ್ ಇದ್ದಾಗ ಒಂಚೂರು ರಿಕವರಿ ಆಯ್ತಾ ಐತೆ ಅಂದ ಒಂದ್ ವಾರಕ್ಕೆ ಮನೆ ಕಳ್ಸಿದ್ರು. ಮತ್ತೆ ಮನೆಯಿಂದ ಜಾಸ್ತಿ ಆಯ್ತು ಅಂತ ಮತ್ತೆ ಹಾಸ್ಪಿಟ್ಲಿಗೆ ಹೋದೋ. ಆ ಆತರ ಮನೆಗೆ ಹಾಸ್ಪಿಟ್ಲಿಗೆ ಮನೆಗೆ ಡಿಸ್ಚಾರ್ಜ್ ಮಾಡಿದಾಗ ಮನೆಗ್ ಬರೋದು, ಮತ್ತೆ ಇಲ್ಲಿ ಸ್ವಲ್ಪ ಜಾಸ್ತಿ ಐತೈತೆ ಅಂದಿದ ತಕ್ಷಣ ಮತ್ತೆ ಹಾಸ್ಪಿಟ್ಲಿಗೆ ಹೋಗೋ ಆತರ ಇತ್ತು.
ಮತ್ತು ಆ ಮಧ್ಯೆ ಏನು ಡ್ರಿಂಕ್ಸ್ ಮಾಡ್ತಿರ್ಲಿಲ್ಲ?
ಇಲ್ಲ ಇಲ್ಲ, ಅವಾಗ ಮಾಡ್ತಿರ್ಲಿಲ್ಲ. ಅಂದ್ರೆ ಅವ್ರಗ್ ಆಗ್ಲೇ ಲಾಸ್ಟ್ ಸ್ಟೇಜ್ ಅಲ್ಲಿ ಇತ್ತಲ್ಲ, ಊಟ ಏನು ಹೋಯ್ತಿರ್ಲಿಲ್ಲ, ಬರೀ ಗಂಜಿ ಎಳ್ನೀರು ಈ ತರ ಇದ್ರು.
ಓಹೋ ಹೋ ಹೋ ಹೋ.
ಆ ಅಂದ್ರೆ ಅನ್ನ ಏನು ಊಟ ಏನು ತಿಂದ್ರೆ ಅದು ಜೀರ್ಣ ಆಗ್ತಿರ್ಲಿಲ್ಲ.
ಅಂದರೆ ನಿಮಗಿದು ಗೊತ್ತು, ಇದಾಗಿದ್ದೇ ಸಂಪೂರ್ಣವಾಗಿ ಕುಡಿತದ ಚಟದಿಂದ.
ಹೌದೌದು, ಕುಡಿತದಿಂದಾನೇ ಈ ತರ ಆಗಿದ್ದು.
ಹೇಳವ್ವ, ಇನ್ನೊಂದ್ಸತಿ ಹೇಳಿ, ಕುಡಿದು ಮನೆ ಮಠ ಎಲ್ಲ ಬೀದಿಗೆ ತರೋ.
ಹೌದು ಸರ್, ನಿಜ. ಯಾವ ಹೆಣ್ಮಕ್ಳಿಗೂ ಬೇಡ, ನಮ್ ಶತ್ರುಗಳಿಗೂ ನಿಜ ಈ ತರ ಪೊಸಿಷನ್ ಬೇಡ ಸರ್. ಚೆನ್ನಾಗೇ ಇದ್ದು, ಆದ್ರೆ ಇತ್ತ ಮುಂದೆ ಈ ತರ ಆಗುತ್ತೆ ಅಂತ ನಾವ್ ಅನ್ಕೊಂಡಿರ್ಲಿಲ್ಲ. ಅಂದ್ ನಮ್ಮ ಅಪ್ಪ ಅಮ್ಮ ದೂರ ಬೇಡ ಅಂತ ಹೇಳಿದ್ರು ಮದ್ವೆಗೆ. ಆದ್ರೆ ಇಲ್ಲ, ನಾನ್ ಅವ್ರನ್ನೇ ಆಗ್ತೀನಿ ಇದಕ್ಕೆ ಪಾಪ ಅವ್ರುನು ಮಾಡ್ಕೊಟ್ರು.
ಹ್ಞೂ
ಆದ್ರೆ ಆದ್ಮೇಲೆ ಈ ತರ ಆಯ್ತು. ಇವಾಗ ಏನ್ ಮಾಡಕ್ ಆಗುತ್ತೆ ಸರ್? ಇವಾಗ ನಮ್ಮ ಅಪ್ಪ ಅಮ್ಮಂಗೂ ಗಂಡ್ ಮಕ್ಳು ಹೆಣ್ಮಕ್ಳು ಯಾರು ಇಲ್ಲ, ಅವ್ರನ್ನು ನಾನೇ ನೋಡ್ಕೋಬೇಕು.
ಹ್ಞೂ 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 ಇರ್ಲವ. ಹ್ಞೂ
ಅದಕ್ಕೆ ಇವಾಗ ನಮ್ಮ ಅಪ್ಪ ಅಮ್ಮನ್ ನೋಡ್ಕೊಂಡ್ ನನ್ ಮಗಳು ನೋಡ್ಕೊಂಡ್ ಬೆಂಗ್ಳೂರಲ್ಲೇ ಇದೀನಿ ಸರ್. ಹಂಗು ಎಲ್ಲ ಆದ್ಮೇಲೆ ನಮ್ ಮೈದ ನಮ್ಮ ಮಾವ ಎಲ್ಲ ಬೆಂಗ್ಳೂರ್ ಬೇಡ, ಆ ಊರಿಗೆ ಬಂದಿರು, ನಾವ್ ನೋಡ್ಕೊಂತೀವಿ, ಮಕ್ಳು ಸ್ಕೂಲ್ಗ್ ಹಾಕ್ಬಿಟ್ಟು ನೀನ್ ಗಾರ್ಮೆಂಟ್ಸ್ ಗಾದ್ರು ಹೋಗು ಅಂದ್ರು ಸರ್.
ಹ್ಞೂ
ನಾನ್ ಇವಾಗ ಇರೋ ಅಂಗಡಿ ಸುಮ್ನೆ ಯಾಕಲ್ಲ ಕಳ್ಳಿ. ಅವಾಗ ಅಂದ್ರೆ ಆ ಒಂದ್ ಆರ್ ತಿಂಗ್ಳಾಗೋಯ್ತು ಹುಷಾರ್ ತಪ್ಪಿದ್ದು, ಅವ್ರ್ ತೀರೋಗಿದ್ದು. ಮತ್ತೆ ನಾನೊಂದ್ ಎರಡ್ ಮೂರ್ ತಿಂಗ್ಳು ಅಲ್ಲೇ ಉಳ್ಕೊಂಡಿದ್ದೆ. ಎಲ್ಲ ಒಂದ್ ಆರ್ ತಿಂಗ್ಳು ಆಗೋಯ್ತು. ಇಲ್ಲಿ ಅಂಗಡಿಲಿ ಐಟಮ್ ಎಲ್ಲ ವೇಸ್ಟ್ ಆಗಿರುತ್ತೆ, ಮತ್ತೆ ಬಾಡಿಗೆಗಳು ಡಬಲ್ ಡಬಲ್ ಆಗಿರುತ್ತೆ. ಮತ್ತೆ ಇವಾಗ ಅಂಗಡಿ ಸೇಲ್ ಮಾಡ್ತೀವಿ ಅಂದ್ರೆ ಲಾಸ್, ಯಾರು ಏನಿಲ್ಲ, ಸುಮ್ನೆ ಖಾಲಿ ಬಿಟ್ಬಿಟ್ಟು ಬರ್ಬೇಕಾಗುತ್ತೆ, ಹಂಗಾಗಿತ್ತಿತ್ತು. ಅದಕ್ಕೆ ಇಲ್ಲ ಒಂದ್ ಎರಡ್ ವರ್ಷನಾದ್ರೂ ನೋಡಿ ಮಾಡಿ ಇಂಪ್ರೂವ್ ಮಾಡಿ ಸೇಲ್ ಮಾಡಿದ್ರು ಒಂದ್ ಸ್ವಲ್ಪ ನಾವ್ ಹಾಕಿರೋದಾದ್ರೂ ನಮಗ್ ಸಿಗೋ ತರ ಮಾಡ್, ಆ ತರ ಬೇಕಾದ್ರೆ ಆದ್ಮೇಲೆ ಬರ್ತೀನಿ ಅಂತ ನಾನ್ ಹೇಳ್ದೆ. ಆಮೇಲೆ ಅವ್ರು ಒಬ್ರೇ ಇರೋದಾದ್ರೆ ಬೇಡ ಅಂದ್ರು. ಆಮ್ಯಾಕ್ ನಮ್ಮ ಅಪ್ಪ ಅಮ್ಮನೆಲ್ಲ ಕೂರ್ಸಿ ಮಾತಾಡ್ಸಿದ್ರು.
ಹ್ಞೂ
ಅವ್ರ ನಮ್ಮ ಮೈದ ನಾವೇ ನೋಡ್ಕಂತೀವಿ ಇಲ್ಲೇ ಇರಿ ಅಂದ್ರು. ಆದ್ರೂ ಅವ್ರು ಇನ್ನು ಮದ್ವೆ ಇವಾಗ್ಲೂ ಇನ್ನೂ ಆಗಿಲ್ಲ, ಹುಡ್ಗಿ ನೋಡ್ತಾ ಇದಾರೆ.
ಹ್ಞೂ ಹ್ಞೂ
ಅವ್ರು ಎಷ್ಟ್ ದಿನ ಅಂತ ಸರ್ ನೋಡ್ತಾರ? ಅವ್ರ ಹೆಂಡತಿ ಮಕ್ಳು ಅವ್ರ ಸಂಸಾರ ಅವ್ರ್ ನೋಡ್ಕೋಬೇಕಲ್ವಾ?
ಹ್ಞೂ ಹ್ಞೂ ಹ್ಞೂ
ನಾವ್ ಯಾವತ್ತಿದ್ರು ನಮ್ ಜೀವನ ನನ್ ನನ್ ಮಗ್ಳು ಸಾಕ ನಾನ್ ನೋಡ್ಕೊಂಡ್ ನಾನ್ ಮಾಡ್ಲೇಬೇಕು, ಇಲ್ಲ ನನ್ ಗಟ್ಟಿಯಾಗಿ ನಿಂತ್ಕೊಂಡ್ ನಾನ್ ಮಾಡ್ಕೊಂತೀನಿ, ನಮ್ಮ ಅಪ್ಪ ಅಮ್ಮನ್ ಜೊತೆಲಿ ಇಟ್ಕೊಂತೀನಿ ಅಂತ ಹೇಳಿ ಬಂದು ಮಾಡ್ತಾ ಇದೀನಿ ಸರ್ ಧೈರ್ಯವಾಗಿ.
ಗ್ರೇಟ್ ಅವ ತಾಯಿ. ಹ್ಞೂ ನೀ ಅದ್ಭುತ.
ನಮ್ ಮತ್ತೆ ನಮ್ಮ ಯಜಮಾನ್ರ ಅಕ್ಕ, ಅವ್ರ ಅಕ್ಕನ್ ಗಂಡ, ನಮ್ಮ ಅಣ್ಣ ಎಲ್ಲಾ ಅವ್ರು ಹೆಲ್ಪ್ ಮಾಡ್ತಾ ಇದಾರೆ.
ಇರ್ಲವ, ನೀನು ಅಂದರೆ ನೀನು ಹೋಗ್ತಿರೋ ದಾರಿ, ಮಾಡ್ತಿರೋ ಕೆಲಸ ಸ್ವಾವಲಂಬಿಯಾಗಿ ಪ್ರಾಮಾಣಿಕವಾಗಿದ್ದೀಯಲ್ಲವ.
ಹೌದು ಸರ್, ಅಂದ್ರೆ ಯಾರ ಮೇಲೂ ಡಿಪೆಂಡ್ ಆಗ್ಬಾರ್ದು.
ಯಾರು ಇವ್ರು ಅಲ್ದಿರಿ ಇನ್ನೊಬ್ಬರು
ನನ್ನ ಅಂದ್ರೆ ನಾವು ಗಟ್ಟಿಯಾಗಿದ್ದ ಕೈಕಾಲ್ ಗಟ್ಟಿಯಾಗಿದ್ದಾಗ ದುಡ್ಕೊಂಡ್ ತಿನ್ಬೇಕು, ಕುತ್ಕೊಂಡ್ ತಿನ್ನೋ ಟೈಮಲ್ಲಿ ದುಡಿಯಕ್ ಹೋದ್ರೆ ಅವಾಗ ಆಗುತ್ತಾ ಸರ್?
ಅಷ್ಟೇ. ಈಗ ನೋಡು, ಅವ್ರು ಕರೀತಾರೆ, ಅಲ್ಲಿ ಬಂದಿರವ ನಾನು ನೋಡ್ಕೊಳ್ಳು. ಬೇಡ, ಶಕ್ತಿ ಇದ್ದ ಸಮಯದಲ್ಲಿ ಯಾರಿಗೂ ಭಾರವಾಗಬೇಡ. ಮಗಳಿಗೆ ಶಕ್ತಿ ತುಂಬು, ಆಕೆಗೆ ವಿದ್ಯೆ ಎಜುಕೇಷನ್ ಕೊಡು.
ಹೌದು ಸರ್.
ನಾನು ಹೇಳ್ತೀನಿ, ನೀನೇನು ಅಂಗಡಿ ಮಾಡ್ತಿದೀಯಲ್ಲವ ಅದನ್ನು ಬಿಡಬೇಡ.
ಹೌದು ಸರ್.
ನಿನ್ಗೆ ಅದರಲ್ಲೇ ಭವಿಷ್ಯ ಇದೆ, ನಿನ್ಗೆ ಅಲ್ಲೇ ಬದುಕು.
ಹೌದು ಸರ್. ನಿಮ್ ಆಶೀರ್ವಾದ ಇರ್ಬೇಕು.
ಸರ್.
ಹ್ಞೂ, ನೀನು ಅಲ್ಲೇ ಬದುಕು ಕಟ್ಕೋ. ಆ್ಯಂಡ್ ನಾನು ಹೇಳ್ತೀನಿ, ನಾಲ್ಕು ಜನಕ್ಕೆ ನೀನು ಕೈ ನೀಡಿ ಕೊಡೋವಷ್ಟು ನಿನಗೆ ಶಕ್ತಿ ತುಂಬ್ತಾನೆ. ಯಾಕೆ ಗೊತ್ತೇನು? ತಂದೆ ತಾಯಿಯನ್ನು ಈ ನಿಂದೇ ಸಾವಿರ ನೋವಿದ್ದಾಗಲೂ ತಾಯಿ ತಂದೆಯನ್ನು ನೀನು ಅಷ್ಟು ಪ್ರೀತಿಯಿಂದ ಕರ್ದು ಕರೆದಿಟ್ಕೊಳ್ಳೋದು ಅದು ಬೇರೆ. ಬಟ್
ಅವ್ರು ಹೇಳಿದ್ರು ಸರ್, ಬೇಡ ಬೆಂಗಳೂರಲ್ಲಿ ಇರೋದ್ ಬೇಡ, ನಮ್ ಮನೇಲಿ ಹದ್ನೈದ್ ದಿನ ಇರು, ಅವ್ರ ಮನೇಲಿ ಹದ್ನೈದ್ ದಿನ ಇರು, ಅವ್ರ ಹೇಳ್ದಂಗ್ ಕೇಳ್ಕೊಂಡಿರು ಅಂತ ಅಪ್ಪ ಅಮ್ಮನು ಹೇಳಿದ್ರು.
ಹ್ಞೂ
ಆದ್ರೆ ಅವ್ರೇನು ಅವ್ರಿಗೆ ಅಂದ್ರೆ ಅತಿ ಬುದ್ಧಿವಂತರು ಅಲ್ಲ, ಅತಿ ದಡ್ರು ಅಲ್ಲ, ಅಪ್ಪನ ಮನೆ ಕಡೆನೂ ಸ್ವಲ್ಪ ಬಡವ್ರು. ಅಂದ್ರೆ ನಮ್ ನನ್ ನನ್ನನ್ನ ಹೋಗ್ ಅವ್ರ ಮನೇಲೆ ಕುತ್ಕೊಂಡ್ರೆ ನನ್ನ ಸಾಕಿ ನನ್ ಮಗ್ಳು ನೋಡ್ಕೊಳ್ಳೋ ಸ್ಟೇಜ್ ಅಲ್ಲಿ ಇಲ್ಲ ಸರ್ ಅವ್ರು. ಅಲ್ಲಿ ದುಡಿಬೇಕು, ಅಲ್ಲಿ ತಿನ್ಬೇಕು.
ಹ್ಞೂ ಹೌದು ಹೌದು ಹೌದು
ಅದಕ್ಕೆ ನಾನ್ ಹೇಳ್ದೆ, ಇಲ್ಲ ನಾನ್ ಅವ್ರನ್ನ ಅಂದ್ರೆ ನಮ್ ಗಂಡನ್ ಕೇಳ್ದಂಗೆ ನಮ್ಮ ಅತ್ತೆ ಮಾವ ನಮ್ ಮೈದ ಇವ್ರನ್ನ ಯಾರನ್ನು ಕೇಳಕ್ ಆಗಲ್ಲ. ಗಂಡ ಆದ್ರೆ ಕಟ್ಕೊಂಡಿದ್ಯಪ್ಪ ತಂದಾಕು, ನಾನ್ ಮನೇಲಿ ಇರ್ತೀನಿ ಅಂತ ಕೇಳ್ಬೋದು.
ಹೌದು ಹೌದು ಹೌದು.
ಆದ್ರೆ ಅವ್ರ ಮೇಲೆ ಹಂಗ್ ಕೇಳಕ್ ನಾನು ಒಂದೇ ಮಾತು ಹೇಳಿದ್ ನಮ್ಮ ಅಪ್ಪ ಅಮ್ಮಂಗೆ, ನೀ ನಾನ್ ಯಾರನ್ನು ಕೇಳಲ್ಲ, ಬಂದ್ ನಿಮ್ ಮನೇಲೇ ಇರ್ತೀನಿ, ನೀವ್ ನೋಡ್ಕಂತೀನಿ ಅನ್ನಂಗಿದ್ರೆ ನಿಮ್ ಜೊತೆ ಇರ್ತೀನಿ, ಇಲ್ವಾ ನಾನ್ ಕೆಲ್ಸ ಮಾಡ್ಕೊಂಡ್ ನಾನ್ ನಿಮ್ಮನ್ನ ಸಾಕೊಂಡ್ ಹೋಯ್ತೀನಿ, ನನ್ ಜೊತೆ ನಾನ್ ಅಂದ್ರೆ ನಿನ್ ನೀವ್ ನನಗ್ ಬೆನ್ನೆಲುಬಾಗಿ ನಾನ್ ಇದ್ದೀನಿ, ಇವಾಗ ಜೊತೆಗ್ ಇದಾರಪ್ಪ ಅಂತ ನನ್ಗೊಂದ್ ಸಪೋರ್ಟಿವ್ ಆಗಿ ಇರಿ, ನಾನ್ ಮಾಡ್ಕೊಂಡ್ ಹೋಯ್ತೀನಿ ಅಂತ ಅವ್ರಿಗೆ ಹೇಳ್ದೆ.
ಹಾಂ, <laughs>
ಅವಾಗ ಸರಿ ಆಯ್ತು ಅಂತ ಅವ್ರು ಅಂದ್ರೆ ಅವ್ರು ನಿನ್ ಜೊತೆ ಎರಡೇ ವರ್ಷ ಇರೋದು ಅಂದ್ರೆ ಫಸ್ಟ್ ಹೇಳಿದ್ನಲ್ಲ ಅದೊಂಚೂರು ಹಂಗೆ ಇಂಪ್ರೂವ್ ಮಾಡ್ಬಿಟ್ಟು ಆಮೇಲೆ ಬೇಕಾದ್ರೆ ಸೇವ್ ಮಾಡಿ ಬರ್ತೀನಿ ಅಂತ. ಅವಾಗ ನಾನ್ ಆಯ್ತು ಎರಡೇ ವರ್ಷ ಇರೋದು ನಿಮ್ ಜೊತೆ, ಆಮೇಲೆ ನಮ್ ಪಾಡಿಗೆ ನಾವ್ ಊರ್ಗ್ ಹೋಯ್ತೀನಿ, ನಿಮ್ ಪಾಡಿಗೆ ನೀನ್ ಊರಿಗ್ ಬಾ ಅಂದ್ರು. ಸರಿ ಆಯ್ತು ಎರಡ್ ವರ್ಷ ಬನ್ನಿ ಆಮೇಲೆ ನೋಡೋಣ ಅಂತ ಹೇಳಿ ಕರ್ಕೊಂಡ್ ಬಂದೆ.
ಈಗ ಎರಡು ವರ್ಷ ಆಯಿತಾ?
ಇವಾಗ ಮೂರ್ ವರ್ಷ ಆಯ್ತು ಸರ್ ಬಂದು ಮತ್ತೆ.
ಎಷ್ಟು ವರ್ಷ?
ಅಂದ್ರೆ ನಮ್ ಯಜಮಾನ್ ತೀರೋರಿಗೆ ಇವಾಗ ಮೂರುವರೆ ವರ್ಷ ಆಯ್ತು, ಇಲ್ಲಿಗ್ ಬಂದ್ ಮೂರ್ ವರ್ಷ ಆಯ್ತು ಇವಾಗ ಮತ್ತೆ.
ಹತ್ತು ವರ್ಷ ಆದರೂ ಓದ್ಗಿದೀಯ ಹೇಳ್ತೀರಿ? ಹಾಂ, ಹತ್ತು ವರ್ಷ ಅಲ್ಲಿ ಓದ್ಗಿದೀಯ ಅಂದೆ.
ಸರ್ ಹತ್ತು ವರ್ಷ ಆದ್ರು.
ಹೋಗ್ಬೇಡವ್ವ, ನೀನು ಇಲ್ಲೇ ಮಾಡು ಅಂದೆ.
ಆ, ಆಯ್ತು ಸರ್, ನಿಮ್ ಆಶೀರ್ವಾದ ಯಾವಾಗ್ಲೂ ಇರ್ಬೇಕು ಸರ್.
ಇರಲಿ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಂಡಿದ್ದೀಯಾ, ಅದು ನಿನ್ನ ದೊಡ್ಡತನ. ನಿಮ್ಮ ಮಗಳು ನಿನ್ನನ್ನು ಪ್ರೀತಿಯಿಂದ ನೋಡ್ಕೊಳ್ತಾಳೆ.
ಹೌದು ಸರ್.
ಅಪ್ಪ ಅಮ್ಮನ ಜೊತೆ ಯಾವುದೇ ಪರಿಸ್ಥಿತಿ ಬರಲಿ, ಆ ಹಿರಿ ಜೀವಗಳಿಗೆ ಚೆನ್ನಾಗಿ ನೋಡ್ಕೊಳ್ಳುವ. ಆ್ಯಂಡ್
ಹೌದು ಸರ್, ಅವ್ರಿಗೂ ಇನ್ ಯಾರು ಗಂಡ್ ಮಕ್ಳು ಹೆಣ್ಮಕ್ಳು ಇಲ್ಲ ಸರ್, ನಾನೇ ನೋಡ್ಬೇಕು ಸರ್.
ಅಷ್ಟೇ ಅಷ್ಟೇ. ಭಗವಂತ ನೋಡು, ನಾನು ನಾನು ಹೇಳೋದವ್ವ,
ಅವ್ರು ನನ್ನ ನೋಡ್ಬೇಕು, ನಾನು ಅವ್ರನ್ನ ನೋಡ್ಬೇಕಷ್ಟೇ.
ನನ್ನ ನಾನು ಹೇಳೋದು ಎಲ್ಲೆಲ್ಲೋ ಹೋಗಿ ಯಾರ್ಯಾರ ಕೈ ಕೆಳಗಡೆನೂ ಬಯಸ್ಕೊಂಡು ಮಾಡ್ಕೊಳ್ಳೋ ಪರಿಸ್ಥಿತಿ ಭಗವಂತ ಕೊಟ್ಟಿಲ್ಲ. ನಿಂದೆ ಏನೋ ಸ್ವಂತ ಮಾಡಿಕೊಟ್ಟಿದ್ದಾನೆ.
ಅದೇ ಉದ್ದೇಶ ಸರ್. ನಾವ್ ಮುಂಚೆ ಎಲ್ಲಾ ಮಾಡಿ ಅಭ್ಯಾಸ ಐತೆ ಒಬ್ರ ಕೈಲಿ, ಆ, ಇದ್ ಮಾಡ್ಲಿಲ್ಲ ಅಂದ್ರೆ ಏ ಇದ್ ಮಾಡಿ ಸ ರಜಾ ಕೇಳ್ಬೇಕು ಸರ್ ಅಂದ್ರೆ ಸಾರ್ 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 ಅಂತ ಅವ್ರ್ ಮರಿಬೇಕು.
ಹಾಂ ಹಾಂ ಹಾಗಾಗಿ ಏನೋ ಸ್ವಂತದ್ದು ಕೊಟ್ಟಾಗ ಉಳಿಸ್ಕೊಳ್ಬೇಕು ಅದನ್ನು, ಅಲ್ವಾ?
ಇದೆಲ್ಲ ಅನುಭವ ಆಗಿದೆ ಸರ್ ನಮ್ಗೂನು. ನಾನಂದ್ರೆ ಏಯ್ತ್ ಅಷ್ಟೇ ಸರ್ ನಾವ್ ಓದಿದ್ದು. ಹೌದು ಸರ್, ನಾವ್ ಏಯ್ತ್ ಅಷ್ಟೇ ಓದಿದ್ದು. ಏಯ್ತ್ ಆದ್ಮೇಲೆ ಬೆಂಗಳೂರಿಗೆ ಬಂದ್ಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಅವಾಗಿಂದ ಮದ್ವೆ ಆಗೋವರ್ಗು ಇನ್ನೊಬ್ರು ಕೈ ಕೆಳಗಡೆ ಕೆಲ್ಸ ಮಾಡಿದೀವಲ್ಲ, ಅದ್ರ ಅನುಭವ ಇದೆ ಸರ್.
ಒಳ್ಳೇದವ, ನೀನು ಕಷ್ಟ ನೋಡಿರೋದಕ್ಕೆ ಧೈರ್ಯ ಮಾಡಿ ಯಾರ ಬ ಹಂಗಿಗೂ ಹೋಗದೆ ನೀನೇ ಕಷ್ಟನೋ ಸುಖನೋ ಬಂದಿರೋದು. ಎಷ್ಟೋ ಹೆಣ್ಮಕ್ಳು ಗಂಡ ಹಿಂಗಾದಾಗ ಏನೋ ಕರೆದ್ಬಿಟ್ರು, ತವ್ರ ಮನೆ ಬಾಗಿಲು ಸದಾ ತೆಗೆದಿದೆ ಅಂತ ಹೋಗಿ ಸೇರಿಕೊಂಡು ಆಮೇಲೆ ನರಕ ಅನುಭವಿಸ್ತಿದ್ದಾರೆ.
ಹೌದು ಸರ್. ಹೌದು ಸರ್.
ಹಾಗಾಗಿ
ಇವಾಗ್ಲೂ ಸರ್ ನಮ್ಮ ಅತ್ತೆ ಮಾವ ಎಲ್ಲ ಹಬ್ಬಕ್ಕೆ ಎಲ್ಲದಕ್ಕೂ ಕರೀತಾರೆ ನನ್ ಮಗಳನ್ನ ನನ್ನನ್ನೆಲ್ಲ. ಹೋದಾಗ ಬಂದಾಗೆಲ್ಲ ಅವರು ಬರ್ತಾ ಇರ್ತಾರೆ, ಹೋಯ್ತಾ ಇರ್ತಾರೆ, ಚೆನ್ನಾಗಿದ್ದಾರೆ.
ಅಷ್ಟೇ. ಅಂದರೆ
ಅದೇ ಇದೇ ತರ ಅವ್ರ ಮನೇಲಿ ಇದ್ದಿದ್ರೆ ಈ ತರ ನೋಡ್ತಿರ್ಲಿಲ್ಲ ಸರ್.
ಆ ಅದನ್ನೇ ಹೇಳೋದು. ಈಗ ಅವ್ರು ತಪ್ಪು ಅಂತ ಹೇಳಲ್ಲ, ಅದು ಹಾಗೇನೆ ಇರೋದು.
ಅಂದ್ರೆ ಅವತ್ತಿನ ಪೊಸಿಷನ್ ಹಂಗಿತ್ತಲ್ವಾ, ಅವರು ಹೇಳಿದ್ರು ಪಾಪ, ಅವ್ರನ್ನ ನಿಷ್ಠುರ ಮಾಡ್ಬಾರ್ದು, ನಾವ್ ನೋಡ್ಕಂತೀವಿ, ನಾವ್ ಇದ್ದೀವಿ ಅಂತ ಅವರು ಹೇಳಿದ್ರು ಸರ್.
ಅದು ಅವ್ರ ದೊಡ್ಡ ಗುಣ.
ಆದ್ರೂ ನಾನು ಅಂದ್ರೆ ಇವಾಗೇನು ಕಷ್ಟ ನೋಡ್ಕತೀನಿ ಅಂತ ಹೇಳ, ಆದ್ರೂ ಈ ತರ ಒಂಟಿಯಾಗಿ ಜೀವನ ಮಾಡ್ತೀನಿ ಅಂತಾನೆ ನಮಗೆ ಇಷ್ಟು ಧೈರ್ಯ ಇರ್ಲಿಲ್ಲ ಸರ್. ಅದ್ ಹೆಂಗೆ ಬಂತೋ ಗೊತ್ತಿಲ್ಲ. ಒಬ್ರು ಯಾರಿಲ್ಲ ಅಂದ್ರೆ ನಾನ್ ದುಡಿತೀನಿ. ನಾನ್ ಇವಾಗ ಅಪ್ಪ ಅಮ್ಮ ಊರಿಗೆ ಹೋಗಿದ್ದಾರೆ ಸರ್, ನಾನು ನನ್ ಮಗ್ಳು ಇಬ್ಬರೇ ಇರೋದು ಇವಾಗ ಸದ್ಯಕ್ಕಂದ್ರೆ. ನಮ್ ಚಿಕ್ಕಪ್ಪರ ಮನೆ ಗುರುಪ್ರವೇಶ ಇತ್ತು, ಅದಕ್ಕೆ ಊರಿಗೆ ಹೋದ್ರು.
ಹ್ಮ್ ಹ್ಮ್.
ಆ ನನ್ ಮಗ್ಳು ಎಕ್ಸಾಮ್ ಇದೆ, ನಾವು ಹೋಗ್ಬೇಕಿತ್ತು, ಎಕ್ಸಾಮ್ ಇದ್ದಿದ್ರಿಂದ ಹೋಗಕ್ ಆಗ್ಲಿಲ್ಲ
ಅದೇ ಈಗ ಕಾಲ ಕಾಲಕ್ಕಿಂತ ದೊಡ್ಡ ಗುರು ಯಾರಿದ್ದಾರವ್ವ?
ಸರ್.
ಕಾಲ ಕಾಲಕ್ಕಿಂತ ದೊಡ್ಡ ಗುರು ಯಾರಿದ್ದಾರೆ?
ಹೌದು ಸರ್.
ಕಾಲವೇ ಧೈರ್ಯ ಕೊಟ್ಟುಬಿಡುತ್ತೆ. ಗಂಡ ಇದ್ದಾಗ ಮೆಣಸಿನ್ಕಾಯಿ ತರೋಕ್ಕೂ ಆಚೆ ಹೋಗದೆ ಇರೋರು ಈಗ ಇಡೀ ಸಂಸಾರ ನೋಡ್ಕೊಳ್ತೀವಿ ಇಂದ ಪರಿಸ್ಥಿತಿ ಹಂಗೆ ಬಂದಾಗ ನಡ್ಕೊಳ್ಬೇಕೇನೂ ಮಾಡ್ಲಿಕ್ಕಲ್ಲ.
ಹೌದು ಸರ್. ಹೌದು ಸರ್.
ಆ ಪರಿಸ್ಥಿತಿ, ಕಾಲ ಪರಿಸ್ಥಿತಿ ಅದು ನಮ್ಮನ್ನು ಗೈ ಧೈರ್ಯಗೊಳಿಸುತ್ತೆ. ಹಾಗಾಗಿ ಏನೋ ಆದಮೇಲೆ ನಾನು ಎಚ್ಚೆತ್ಕೊಳ್ತೀನಿ ಅನ್ನೋದಕ್ಕಿಂತ ಎಲ್ಲ ಚೆನ್ನಾಗಿದ್ದಾಗಲೇ ಸ್ವಲ್ಪ ಹೊರಗಡೆಗೆ ಬರಬೇಕಂತೆ.
ಹೌದು. ಹೌದು ಸರ್.
ಹ್ಞೂ ನೀನು ಗಂಡ ತೀರೋದ್ಮೇಲೆ ಬರಬೇಕಾಯ್ತು, ಬಂದೆ. ಆದರೆ ಅದಕ್ಕಿಂತ ಮುಂಚೆನೇ ಜ್ಞಾನ.
ಅಂದ್ರೆ ಸರ್ ಅವ್ರು ಇದ್ದಾಗ್ಲೇ ನನಗೆ ಒಂಟಿಯಾಗಿ ಜೀವನ ಮಾಡ್ಬೇಕು ಅನ್ನೋದ್ರ ತೋರಿಸ್ಬಿಟ್ರು.
ಹ್ಞೂ
ಅಂದ್ರೆ ನಾವು ಬಡವ್ರ ಮನೆಯಿಂದ ಬಂದಿದ್ದು, ಒಂದು ಒಂದ್ ಶೋಕಿ ಮಾಡ್ದಾರಲ್ಲ, ಒಂದ್ ತಿಂದಿದ್ದು ಉಂಡಿದ್ದು ಏನಿಲ್ಲ ಸರ್. ಚೆನ್ನಾಗಿರೋ ಟೈಮಲ್ಲಿ ಎಲ್ಲ ಅಂದ್ರೆ ಎಲ್ಲಾ ತರ ಒಂದ್ ತಿನ್ಸೋದೇ ಆಗ್ಲಿ ಉಣ್ಸೋದೇ ಆಗ್ಲಿ ಚೆನ್ನಾಗಿರೋ ಟೈಮಲ್ಲಿ ಎಲ್ಲಾ ಮಾಡಿದ್ರು. ಕುಡ್ದಾಗ ಅಷ್ಟೇ ಹಿಂಸೆ ಕೊಡೋರು.
<laughs> ಸರಿ, ಆಯಿತು.
ಆ, ಆ,
ಹೋದ ಜೀವ ಏನು ಮಾಡಲಿಕ್ಕಾಗಲ್ಲ. ನೀವು, ನಿಮ್ಮ ಮಗಳು, ತಂದೆ ತಾಯಿ, ಎಂಥ ದೊಡ್ಡ ಮನಸ್ಸು, ಎಂಥ ದೊಡ್ಡ ಧೈರ್ಯ ನಿಮ್ಮದು. ಹ್ಞೂ ಭಗವಂತ ಚೆನ್ನಾಗಿಡಲಿ.
ಹೌದು ಸರ್.
ನನ್ನ ಹಾರೈಕೆ ಸದಾ ನಿಮ್ಮ ಮೇಲಿದೆ. ಭಗವಂತನ ಕೃಷ್ಣನ ಅನುಗ್ರಹ ನಿನ್ನ ಮಗಳ ಮೇಲೆ, ನಿನ್ನ.
ಆದ್ರೂ ಸರ್ ನಿಮ್ಮ ಇದು ಸಿಕ್ಕಿದ್ಮೇಲೆ ನಂಗೆ ನಿಜ ಯಾರ್ ಜೊತೆನೆ ಇವಾಗ ಫ್ರೆಂಡ್ ಅಂತ ನಂಬಿ ಯಾರ್ ಜೊತೆನೆ ಏನು ಕಷ್ಟ ಸುಖ ಹೇಳ್ಕೋಬಾರ್ದು ಅನ್ನೋ ಲೆವೆಲಿಗೆ ಇದೆ ಸರ್. ನನ್ ನಾನ್ ಇದ್ದೆ ಸರ್ ಅವಾಗ.
ಹಾಂ ಹಾಂ
ಆ ಟೈಮ್ ಅಲ್ಲಿ ನಿಮ್ ಪ್ರೋಗ್ರಾಮ್ ಸಿಕ್ತು.
ಹ್ಞೂ ಹ್ಞೂ
ಇವಾಗ ನಾನು ಈ ನಿಜ ನಾನು ಇವಾಗ ಯಾರಿಗೂ ಫೋನೇ ಮಾಡಕ್ ಹೋಗಲ್ಲ, ಬೈದಾರೆ. ಫೋನ್ ಮಾಡ್ದಾಗೆಲ್ಲ ಅವರೇ ಬೈತಾರೆ, ಏನ್ ಇವಾಗ ಇಷ್ಟೊಂದ್ ಚೇಂಜ್ ಆಗೋಗಿದ್ಯಾ, ಒಂದ್ ಫೋನ್ ಇಲ್ಲ ಏನಿಲ್ಲ, ಸುಮ್ನೆ ಫೋನ್ ಮಾಡಿ ಮಾತಾಡ್ಸಿದ್ರು ಏನೋ ಟೈಮ್ ಪಾಸಿಂಗ್ ಮಾಡ್ತಾರೆ ಅನ್ಕೋತಾರೆ. ಏನಕ್ ಮಾಡ್ಬೇಕು ಸುಮ್ನೆ ನಿಮ್ಮ ಇದು ಕೇಳ್ತಾ ಇದ್ರೆ ಏನೋ ಒಂದು ಅಂದ್ರೆ ತಪ್ಪು ಮಾಡ್ಲಿಲ್ಲ ಅಂದ್ರೂ ಮುಂದಕ್ಕೆ ತಪ್ಪು ಮಾಡ್ಬಾರ್ದು, ಮತ್ತೆ ಕೆಟ್ಟ ದಾರಿಲಿ ಹೋಗ್ಬಾರ್ದು ಅನ್ನೋದಾದ್ರೂ ಒಂದು ಇದು ಸಿಗುತ್ತಲ್ವಾ ಸರ್.
ಸತ್ಯ ಸತ್ಯ. ಏ ನಾನೇ ನಾನೇ ನಿಮ್ಮ ಫ್ರೆಂಡು ಅಷ್ಟೇ. ಹಾಂ,
ಅಂತ ನಿಮ್ ಪ್ರೋಗ್ರಾಮ್ ನೋಡ್ತಾನೆ ಇರ್ತೀನಿ, ಕೇಳ್ತಾನೆ ಇರ್ತೀನಿ.
ನಾನೇ ನಿಮ್ಮ ಫ್ರೆಂಡ್.
ಸತ್ಸಂಗ ಮತ್ತೆ ಇದು ಪ್ರೀತಿ ಮತ್ತು ಎಲ್ಲಾ ಕೇಳ್ತಾ ಇರ್ತೀನಿ ಸರ್. ನಿಮ್ ಸಾಂಗ್ಗಳದ್ದು ಮತ್ತೆ ನಮ್ ಫ್ರೆಂಡ್ಗಳಿಗೂ ಹೇಳ್ತಾ ಇರ್ತೀನಿ, ಇದನ್ ಕೇಳಿ ಹಿಂಗ್ ಮಾಡಿ.
ಒಳ್ಳೇದವ್ವ,
ಆದ್ರೆ ನೀವು ಕೆಟ್ಟವ್ರು ಅಂತ ಹೇಳ್ತಾ ಇಲ್ಲ, ಆದ್ರೆ ಆ ನೀವು ಒಂದ್ ಕೇಳಿ ನಾನ್ ಕೇಳ್ತೀನಲ್ವಾ, ನೀವು ಹಿಂಗ್ ಕೇಳಿ ಅಂತ ಅವ್ರಿಗೆ ಹೇಳ್ತೀನಿ ಸರ್.
That's great, ಒಳ್ಳೇದು. ಯಾವಾಗಾದರೂ ಆದರೆ ಭಾನುವಾರದ ಸಮಯ ಆಶ್ರಮಕ್ಕೆ ಬಾರುವ ಮಗಳನ್ನು ಕರ್ಕೊಂಡು.
ಬರ್ಬೇಕು ಸರ್, ಬರ್ಬೇಕು ಅನ್ಕೊಂಡಿದೀನಿ. ಆದ್ರೆ ಇವಾಗ ಈ ತರ ಸಿಗುತ್ತೆ, ಟ್ರೈ ಮಾಡ್ತಾನೆ ಇದ್ದೆ, ನೋಡೋಣ ಅಂತ ಸಿಕ್ಕೇ ಬಿಡ್ತು ಸರ್.
ಖಂಡಿತ ಖಂಡಿತ ಸದಾ ನಿಮ್ಮ ಜೊತೆ ಮಾರ್ಗದರ್ಶನ ಮಾಡ್ತಾ ಇದ್ದೇ ಇರ್ತೀನಿ. ನಿಮ್ಗೆ ಒಳ್ಳೇದಾಗಲಿ. ಕರೆ ಆಗಾಗ ಸಿಗ್ಬೋದು, ಆದರೆ ನಿಮ್ಮ ಕಿವಿಲಿ ನನ್ನ ಧ್ವನಿ ಸದಾ ಕೇಳ್ತಾ ಇದೆಯಲ್ಲ.
ಹೌದು ಸರ್, ನಾನು ಆ, ಅಂದ್ರೆ ಡೈರೆಕ್ಟ್ ಆಗಿ ಕೇಳೋದಕ್ಕೂ ಫೋನಲ್ಲಿ ಕೇ ಅಂದ್ರೆ ಇವಾಗ ಬರೀ ಬೇರೆಯವ್ರ ಜೊತೆ ಮಾತಾಡೋದ್ ಕೇಳೋದಕ್ಕೂ ನಮ್ ಜೊತೆ ಮಾತಾಡೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತಲ್ವಾ. ನಾನೊಂದ್ಸತಿ ಅಂದ್ರೆ ಕಷ್ಟ ಸುಖ ಇದ್ರೆ ಮಾತ್ರ ಮಾಡ್ಬೇಕಾ, ಇಲ್ಲ ಅವ್ರ ಮಾತು ನನ್ ಕಿವಿಲ್ ಕೇಳಿಸ್ಬೇಕು ಅಂತಾನೆ ನಾನ್ ಕಾಲ್ ಮಾಡಿದ್ದು.
ಓಹೋ, <laughs> ಒಳ್ಳೇದಾಗಲಿ, ಎಲ್ಲ ಕೃಷ್ಣನ ಇಚ್ಛೆ. ಭಗವಂತ ನಿಮ್ಮನ್ನು ಚೆನ್ನಾಗಿ ಇಡಲಿ.
ಚೆನ್ನಾಗಿದ್ದೀರಾ ಸರ್?
ಓ, ಚೆನ್ನಾಗಿದ್ದೀನವ್ವ, ಸರ್ ಸರಿಯಾದ ಅಮ್ಮನೂ ಚೆನ್ನಾಗಿದ್ದಾರೆ.
ಅಮ್ಮ ಚೆನ್ನಾಗಿದ್ದೀರಾ ಸರ್?
ಸರಿಯಾದ ಟೈಮಿಗೆ ಊಟ ಮಾಡು, ಚೆನ್ನಾಗಿ ಗಮನ ಇಟ್ಟು ವ್ಯವಹಾರ ಮಾಡು.
ಹೌದು ಸರ್. ಅದೊಂದೇ ಸರ್, ಟೈಮ್ ಕರೆಕ್ಟ್ ಆಗಿ ಊಟ ತಿನ್ನಕ್ಕಾಗಲ್ಲ, ಅದೊಂದೇ ಪ್ರಾಬ್ಲಮ್ ಇವಾಗ.
ಏ ಇಲ್ಲ ಇಲ್ಲ, ನಾನು ಹೇಳುವ ನಿಮ್ಮ ಗಂಡನ ಆರೋಗ್ಯ ವಿಚಾರವನ್ನು ಒಮ್ಮೆ ಗಮನಿಸ್ಕೋ.
ಹೌದು ಸರ್.
ನಿನ್ನ ದುಡಿಮೆ ಹತ್ತು ರೂಪಾಯಿ ಕಡಿಮೆ ಆಗಲಿ, ತೊಂದರೆ ಇಲ್ಲ, ಆದರೆ ಸರಿಯಾದ ಟೈಮಿಗೆ ಊಟ ಮಾಡು.
ಹೌದು ಸರ್.
ಈಗ ಆಗೋ ವ್ಯವಹಾರ ಯಾರೂ ತಪ್ಪಿಸೋಕ್ಕಾಗಲ್ಲ.
ಹೌದು ಸರ್.
ಮಧ್ಯಾಹ್ನ ನೀನು ಊಟಕ್ಕೆ ಹೋದಾಗ ಆಗಬೇಕಾದ್ದು ನೂರು ರೂಪಾಯಿ, ರಾತ್ರಿ ಒಂಬತ್ತು ಗಂಟೆ ಮೇಲೆ ಆಗ್ಬೋದು, ಐದು ಗಂಟೆ ಮೇಲೆ ಆಗ್ಬೋದು. ಅಂದರೆ ನಾನು ಅದನ್ನು ನೋಡಿಕೊಂಡು ಗ್ಯಾಸ್ಟ್ರಿಕ್ ಮಾಡಿಕೊಂಡು ಇನ್ನೇನೋ ಮಾಡಿಕೊಂಡು ಬೇಡ. ನೀನು ಗಟ್ಟಿಯಾಗಿದ್ದರೆ ಇಂಥ ಸಾವಿರ ದುಡಿಬೋದು.
ಹೌದು ಸರ್.
ಕರೆಕ್ಟ್ ಟೈಮಿಗೆ ಊಟ ಏನು ಬ ಒಂಬತ್ತು ಗಂಟೆಗೆ ಒಂದ್ಸಲಿ, ಒಂದು ಗಂಟೆಗೆ ಒಂದ್ಸಲಿ, ಸಂಜೆ ಎಂಟು ಗಂಟೆ, ಅದು ಏನೇ ಆಗಲಿ ಆ ಟೈಮ್ಗೆ ಊಟ ಮಾಡಬೇಕು, ನಗ್ನಗ್ತಾ ಇರಬೇಕು. ಅಂದರೆ ಊಟ ಮಾಡೋದು ದೇಹಕ್ಕೆ, ಆದರೆ ಒಳ್ಳೆ ವಿಚಾರವನ್ನು ಕೇಳೋದು ಮನಸ್ಸಿಗೆ. ಈ ಎರಡು, ದೇಹದ ಆರೋಗ್ಯ ಮನಸ್ಸಿನ ಆರೋಗ್ಯ ಎರಡೂ ಚೆನ್ನಾಗಿರಬೇಕು.
ಹೌದು ಸರ್.
ಕೆಲವೊಬ್ರು ಗಟ್ಟಿಮುಟ್ಟಾಗಿರ್ತಾರೆ, ಆದರೆ ಒಳಗಡೆ ಡಿಪ್ರೆಷನ್ನಲ್ಲಿ ಸಾಯ್ತಾ ಇರ್ತಾರೆ
ಹೌದು ಸರ್, ನಾವ್ ಚೆನ್ನಾಗಿದ್ರೆ ಇನ್ ಇವತ್ತಿಲ್ಲ ನಾಳೆ ಸಂಪಾದನೆ ಮಾಡ್ಬೋದು.
ಅಲ್ವಾ? ಊಟಕ್ಕೆ ಮಿಸ್ ಮಾಡ್ಕೊಳ್ಬೇಡ. ಇವನ್ ನಾನು ಮಾಡಿದ ಎಡವಟ್ಟು ಅದೇ.
ಸರಿ.
ನನಗೆ ಇತ್ತೀಚೆಗೆ ಅಪೆಂಡಿಕ್ಸ್ ಆಗಿತ್ತು, ಅದೇ ಡಾಕ್ಟ್ರ್ ಅದನ್ನೇ ಹೇಳೋರು ನನಗೆ.
ಹೌದು ಸರ್.
ಮೊದಲೇನು ಮಾಡ್ತಿದ್ದೆ, ಕೌ
ಹಾ, ಗೊತ್ತಾಯ್ತು ಸರ್, ಕೇಳ್ದೆ ನೀವ್ ಹೇಳ್ಬೇಕಾದ್ರೆ ಅದನ್ನು ಕೇಳ್ತಾ ಇರ್ತೀನಿ ಸರ್.
ಹಾಂ ಕೌನ್ಸ್ಲಿಂಗು ಅದು ಇದು ಅಂದ್ಕೊಂಡು ಮೂರು ಗಂಟೆ ಆದರೂ ಊಟ ಮಾಡ್ತಿರ್ಲಿಲ್ಲ.
ಹಾ.
ಒಂದೊಂದ್ಸಲಿ ಹನ್ನೊಂದು ಗಂಟೆಗೆ ಊಟ ಮಾಡಿಬಿಡೋದು. ಅದಕ್ಕೊಂದು ಶಿಸ್ತು
ನಾವು ಇವಾಗ ಹಂಗೆ ಸರ್, ಹನ್ನೊಂದ್ ಗಂಟೆ ತಿನ್ನೋದು, ಎರಡ್ ಗಂಟೆ ಮೂರ್ ಗಂಟೆಗೆ ಊಟ ಮಾಡೋದು, ಈ ತರ ಆಗುತ್ತೆ.
ಹಂಗೆ ಮಾಡ್ಕೊಂಡು ಎಡವಟ್ಟು ಮಾಡ್ಕೊಂಡಿದ್ದೆ. ಈಗ ನಾನಂತೂ ಈ ಕೌನ್ಸ್ಲಿಂಗಲ್ಲಿ ಅರ್ಧ ನಡೀತಾ ಇರಲಿ, ಒಂದು ನಿಮಿಷ ಕಣವ ಬಂದೆ ಅಂತ ಹೋಗಿ ಏನೋ ತಿಂದು ಅಟ್ಲೀಸ್ಟ್ ಒಂದು ಆ್ಯಪಲ್ ಆದರೂ ತಂದು ಮಡಿಕೊಂಡಿರ್ತೀನಿ ನಾನು.
ಈಗ ನೋಡು, ಎಂಟು ಏಳುವರೆಗೆ ಊಟ ಮಾಡಿ ಬರ್ತೀನವ, ಕಾರ್ಯಕ್ರಮದಲ್ಲಿ ಕೂತ್ಕೊಳ್ತೀನಿ, ಮುಗಿಯೋದು ಹತ್ತುವರೆ ಆಗ್ಬೋದು, ಹನ್ನೊಂದು ಗಂಟೆ ಆಗ್ಬೋದು, ಮಾತಾಡಿ ಮಾತಾಡಿ ಸುಸ್ತಾದಂಗೆ ಆಗಿ.
ಸರಿ ಸರ್. ಹೌದು ಸರ್, ಒಂದೊಂದ್ ದಿನ ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೂ ಆಗಿತ್ತು ಸರ್ ಮೊನ್ನೆ ಒಂದ್ಸಾರಿ. ನಾನ್ ಅವಾಗ್ಲೂ ಟ್ರೈ ಮಾಡ್ತಾನೆ ಇದ್ದೆ, ಇವಾಗ ಲಾಸ್ಟ್ ಯಾರು ಮಾಡ್ತಿರಲ್ಲ, ಇವಾಗ ನಾನ್ ಮಾಡೋಣ ಮಾಡೋಣ ಅಂತ ಮಾಡ್ತಾನೆ ಇದ್ದೆ ಅವಾಗೂನು.
ಖಂಡಿತ ಹ್ಞೂ ನಿಮ್ಮ ಸಂಪರ್ಕದಲ್ಲಿ ಇರ್ತೀನಿ. ನಿನ್ಗೆ ಒಳ್ಳೇದಾಗ್ಲವ, ಆರೋಗ್ಯ ಚೆನ್ನಾಗಿ ನೋಡ್ಕೊ.
ಸರಿ.
ಹಾಗಿದ್ರೆ ನೀನು ನನ್ನ ಜೊತೆ ವರ್ಷಾನುಗಟ್ಲೆ ಮಾತಾಡ್ಬೋದು, ಹೌದಲ್ಲ?
ಹೌದು ಸರ್.
<laughs> ಹಾಂ,
ನಿಜ ಇವಾಗ ಸಿಗುತ್ತೆ ಅಂತಾನೆ ಅನ್ಕೊಂಡಿರ್ಲಿಲ್ಲ ಸರ್ ನಾನು. ತುಂಬಾ ತುಂಬಾ ಖುಷಿ ಆಗ್ತಾ ಇದೆ.
ಖುಷಿಯಾಗಿ ಖುಷಿಯಾಗಿ ನಿದ್ದೆ ಮಾಡಂಗಾರೆ. ಆ ಖುಷಿಯಾಗಿ ನಿದ್ದೆ ಮಾಡಿ, ಖುಷಿಯಾಗಿ ನಿದ್ದೆ ಮಾಡಿ.
ತುಂಬಾ ತುಂಬಾ ಖುಷಿ ಆಗ್ತಿದೆ.
<laughs> ಒಳ್ಳೇದಾಗಲಿ.
ಸರಿ sir.
ಆಗ ಕರೆ ಮಾಡುವ, ಶುಭವಾಗಲಿ.
Okay sir, thank you sir.
ಪಾಪ ನೋಡಿ, ಕೆಲವೊಬ್ಬರು ಏನೋ ಹೇಳ್ಕೊಳ್ಳೋದಿರುವುದಿಲ್ಲ, ಬಟ್ ಏನೋ ಮಾತಾಡಬೇಕು ಅನ್ನೋ ಬಯಕೆ, ಪ್ರೀತಿ. ಒಳ್ಳೆಯದಾಗಲಿ. ಬಟ್ ನಾವಿಲ್ಲಿ ಗಮನಿಸಬೇಕು, ಈ ಹೆಣ್ಣು ಗಂಡ ತೀರು ಹೋದಾಗ ಒಂದು ತೆಗೆದುಕೊಂಡ ನಿರ್ಧಾರ ಇದೆಯಲ್ಲ, ಏನ ಮಾಡೋ ಏನಾಗ್ಬಿಡುತ್ತೆ ತುಂಬ ಸಾರಿ ನಮಗೆ ಕಷ್ಟದ ಸಮಯ ಬಂದಾಗ ಯಾರ್ದೋ ಆಸರೆ ಸಿಕ್ಕರೆ ಸಾಕು ಅಂತ ಕರೆದ್ರು, ಬಾರಪ್ಪ ನಮ್ಮಲ್ಲೇ ಇರುವಂತೆ ಎಂದು ಆ ದಿನ ಏನೋ ಅವ್ರ ಮಾತು ಚೆನ್ನಾಗಿ ಕೇಳಿಸ್ಬಿಡ್ತು, ಹೋಗ್ಬಿಟ್ಟು. ಆಮೇಲೆ ಅಯ್ಯೋ ಯಾಕಪ್ಪ ಇದು ಹಿಂಗೆ ಹಂಗಲ್ಲಿ ಬದುಕಬೇಕಾ ನಾನು ಅನ್ನಂಗೆ ಆಗ್ಬಿಡುತ್ತೆ. ಹಂಗೆ ಮಾಡ್ಕೊಳ್ಬೇಡಿ. ಹಾಗಂತ ಕರೆಯೋರೆಲ್ಲ ಕೆಟ್ಟವರೇ ಅಂತಲೂ ಅಲ್ಲ, ಶಕ್ತಿ ಇದ್ದಾಗ ಯಾರು ಹಂಗೂ ಬೇಡ. ಏನೋ ವಯಸ್ಸಾದ ಕಾಲದಲ್ಲಿ ಏನಾದರೂ ಅಂದ್ಕೊಳ್ಳಿ, ಒಂದು ತುತ್ತಿಟ್ಟಾಕಿರ್ ಸಾಕಪ್ಪ ಅಂತ ಇರೋಣ. ಶಕ್ತಿ ಇದ್ದಾಗ ಬೇಡ. ಹ್ಞೂ ನಿಮ್ಗೆ ಒಳ್ಳೇದಾಗಲಿ, ಶುಭವಾಗಲಿ. ಆದಷ್ಟು ಈ ಹೆಣ್ಣಿನ ಕಥೆಯನ್ನು ಕೇಳಿ ಆದಮೇಲೆ ನನಗನ್ಸಿದ್ದು, ಸ್ವಾವಲಂಬಿ ಜೀವನ ಇವತ್ತಲ್ಲ ನಾಳೆ ನಿಮಗೆ ನೆಮ್ಮದಿಯನ್ನು ಕೊಟ್ಟೆ ಕೊಡುತ್ತೆ. ಆದರೆ ತೀರಾ ಪರಾವಲಂಬಿ ಆಗೋದು ಅಂದರೆ ಇನ್ನೊಬ್ಬರನ್ನು ಅವಲಂಬನೆ ಮಾಡೋದು ತೀರಾ ಒಳ್ಳೆಯದಲ್ಲ. ಹ್ಞೂ ಶುಭವಾಗಲಿ.